ಹಲೋ ಮಕ್ಕಳೇ, ಇವತ್ತು ಬಂದ್ಬಿಟ್ಟು ನಾವು Kannada alphabets, Kannada Varnamale ಇದನ್ನು ನಾವು ನೋಡೋಣ. Kannada Varnamale ಇದರಲ್ಲಿ ನಾವು ಮೂರು ಭಾಷೆಯಲ್ಲಿ ನೋಡೋಣ. ಒಂದು ಕನ್ನಡ, ಇನ್ನೊಂದು ಇಂಗ್ಲಿಷ್, ಇನ್ನೊಂದು ಹಿಂದಿ. ಅ, ಅ ದಿಂದ ಅರಸ. ನೋಡಿ, ಆದಿಂದ ಅರಸ. ಅರಸ ಹಿಂದಿಯಲ್ಲಿ ಬಂದ್ಬಿಟ್ಟು ರಾಜ. ಇಂಗ್ಲಿಷಲ್ಲಿ ನಾವು ಕಿಂಗ್ ಅಂತ ಹೇಳ್ತೀವಿ, K I N G, king. ಆದಿಂದ ಆಮೆ, ಆಮೆ, ಆದಿಂದ ಆಮೆ. ಹಿಂದಿಯಲ್ಲಿ ನಾವು ಕಚುವ ಅಂತ ಹೇಳ್ತೀವಿ, ಕಚುವ. ಇಂಗ್ಲಿಷಲ್ಲಿ ನಾವೇನು ಹೇಳ್ತೀವಿ? Tortoise, T O R T O I S E, tortoise ಅಂತ ಹೇಳ್ತೀವಿ. ಇ, ಈದಿಂದ ಈರುವೆ, ಈರುವೆ ಅಂತ ಹೇಳ್ತೀವಿ. ಈದಿಂದ ಈರುವೆ. ಹಿಂದಿಯಲ್ಲಿ ಚೀಟಿ ಅಂತ ಹೇಳ್ತೀವಿ, ಚೀಟಿ. ಇಂಗ್ಲಿಷಲ್ಲಿ ಎ ಎನ್ ಟಿ, ಆ್ಯಂಟ್. ಈದಿಂದ ಈಜು, ಈದಿಂದ ಈಜು. ಹಿಂದಿಯಲ್ಲಿ ತೈರ್ನ, ತೈರ್ನ. ಇಂಗ್ಲಿಷಲ್ಲಿ ಬಂದ್ಬಿಟ್ಟು swimming, S W I M M I N G, swimming. ಊದಿಂದ ಉಂಗೂರ, ಊದಿಂದ ಉಂಗೂರ. ಹಿಂದಿಯಲ್ಲಿ ಅಂಗೂಟಿ, ಅಂಗೂಟಿ, ಹಿಂದಿಯಲ್ಲಿ ಅಂಗೂಟಿ. ಇಂಗ್ಲಿಷಲ್ಲಿ ring, R I N G, ring. ಊದಿಂದ ಊಸರವಳ್ಳಿ, ಊದಿಂದ ಊಸರವಳ್ಳಿ. ಳಿಗೆ ಳಾವತ್ತು ಇದೆ ನೋಡಿ, ಊದಿಂದ ಊಸರವಳ್ಳಿ. ಇಂಗ್ಲಿಷಲ್ಲಿ ಚಾಮೆಲಾನ್ ಅಂತ ಹೇಳ್ತೀವಿ, C H A M E L E O N, chameleon. ಹಿಂದಿಯಲ್ಲಿ ಗಿರ್ಗುಟ್, ಗಿರ್ಗಿಟ್. ಹಿಂದಿಯಲ್ಲಿ ಗಿರ್ಗಿಟ್ ಅಂತ ಹೇಳ್ತೀವಿ. ರುದಿಂದ ಋಷಿ, ರುದಿಂದ ಋಷಿ. ಹಿಂದಿಯಲ್ಲಿ ಸಹ ಋಷಿ. ಇಂಗ್ಲಿಷಲ್ಲಿ sage, S A G E, sage ಅಂತ ಹೇಳ್ತೀವಿ. ಏದಿಂದ ಎತ್ತು, ಏದಿಂದ ಎತ್ತು. ಹಿಂದಿಯಲ್ಲಿ ಬೈಲ್ ಅಂತ ಹೇಳ್ತೀವಿ, ಬೈಲ್. ಇಂಗ್ಲಿಷಲ್ಲಿ ಆಕ್ಸ್, ಓ ಎಕ್ಸ್, ಆಕ್ಸ್. ಏದಿಂದ ಏಡಿ, ಏದಿಂದ ಏಡಿ. ಹಿಂದಿಯಲ್ಲಿ ಕೇಕಡ ಅಂತ ಹೇಳ್ತೀವಿ, ಕೇಕಡ. ಇಂಗ್ಲಿಷಲ್ಲಿ ಏಡಿಯನ್ನು ಕ್ರ್ಯಾಬ್ ಅಂತ ಹೇಳ್ತೀವಿ, C R A B, crab. ಐದಿಂದ ಐರಾವತ, ಐದಿಂದ ಐರಾವತ. ಹಿಂದಿಯಲ್ಲಿ ಐರಾವತ್.
ಇಂಗ್ಲಿಷಲ್ಲಿ Indra's elephant. Indra's, I N D R A comma S, Indra's elephant, E L E P H A N T, elephant. ಓದಿಂದ ಒಂಟೆ, ಓದಿಂದ ಒಂಟೆ. ಹಿಂದಿಯಲ್ಲಿ ನಾವು ಊಂಟ್ ಅಂತ ಹೇಳ್ತೀವಿ. ಇಂಗ್ಲಿಷಲ್ಲಿ camel, C A M E L, camel. ಓದಿಂದ ಓದು, ಓದಿಂದ ಓದು. ಹಿಂದಿಯಲ್ಲಿ ಪಡ್ನ. ಇಂಗ್ಲಿಷಲ್ಲಿ reading, R E A D I N G, reading. ಔದಿಂದ ಔಷಧ, ಔದಿಂದ ಔಷಧ. ಹಿಂದಿಯಲ್ಲಿ ದವಾ. ಇಂಗ್ಲಿಷಲ್ಲಿ medicine, M E D I C I N E, medicine. ಅಂದಿಂದ ಅಂಗಿ, ಅಂದಿಂದ ಅಂಗಿ. ಹಿಂದಿಯಲ್ಲಿ ಕುರ್ತಾ, ಹಿಂದಿಯಲ್ಲಿ ಕುರ್ತಾ. ಇಂಗ್ಲಿಷಲ್ಲಿ shirt, S H I R T, shirt. ಕದಿಂದ ಕರಡಿ. ಹಿಂದಿಯಲ್ಲಿ ಭಾಲು. ಹಿನ್ ಇಂಗ್ಲಿಷಲ್ಲಿ bear, B E A R, bear. ಖದಿಂದ ಖಡ್ಗ, ಖದಿಂದ ಖಡ್ಗ. ಹಿಂದಿಯಲ್ಲಿ ತಲ್ವಾರ್. ಇಂಗ್ಲಿಷಲ್ಲಿ sword, S W O R D, sword. ಗದಿಂದ ಗಡಿಯಾರ, ಗದಿಂದ ಗಡಿಯಾರ. ಹಿಂದಿ ಮೇ ಘಡಿ. ಇಂಗ್ಲಿಷ್ನಲ್ಲಿ clock, C L O C K, clock. ಘದಿಂದ ಘಂಟೆ, ಘದಿಂದ ಘಂಟೆ. ಹಿಂದಿ ಮೇ ಘಂಟಿ, ಹಿಂದಿಯ ಹಿಂದಿಯಲ್ಲಿ ಘಂಟಿ. ಇಂಗ್ಲಿಷಲ್ಲಿ bell, B E L L, bell. ಚದಿಂದ ಚಮಚ, ಚದಿಂದ ಚಮಚ. ಹಿಂದಿಯಲ್ಲಿ ಚಮ್ಮಚ್. ಇಂಗ್ಲಿಷಲ್ಲಿ spoon, S P O O N, spoon. ಛದಿಂದ ಛತ್ರಿ, ಛದಿಂದ ಛತ್ರಿ. ಹಿಂದಿಯಲ್ಲಿ ಛಾತಾ. ಇಂಗ್ಲಿಷ್ನಲ್ಲಿ umbrella, U M B R E L L A, umbrella. ಜದಿಂದ ಜಟಕ, ಜಟಕ, ಜದಿಂದ ಜಟಕ. ಹಿಂದಿಯಲ್ಲಿ ಟಾಂಗ, ಹಿಂದಿಯಲ್ಲಿ ಟಾಂಗ.
ಇಂಗ್ಲಿಷಲ್ಲಿ ಜಟಕ, J A T A K A, ಜಟಕ. ಝದಿಂದ ಝರಿ, ಝದಿಂದ ಝರಿ, ಹಿಂದಿಯಲ್ಲಿ ಝರಿ. ಇಂಗ್ಲಿಷಲ್ಲಿ water falls, W A T E R water falls, F A L L S water falls. ಟದಿಂದ ಟಗರು, ಟದಿಂದ ಟಗರು, ಹಿಂದಿಯಲ್ಲಿ ಭೇಡ್. ಇಂಗ್ಲಿಷಲ್ಲಿ sheep, S H E E P sheep. ಠದಿಂದ ಠಸ್ಸೆ, ಠದಿಂದ ಠಸ್ಸೆ, ಹಿಂದಿಯಲ್ಲಿ ಸೀಲ್, ಹಿಂದಿಯಲ್ಲಿ ಸೀಲ್. ಇಂಗ್ಲಿಷಲ್ಲಿ rubber stamp, R U B B E R rubber, S T A M P stamp, rubber stamp. ಡದಿಂದ ಡಮರುಗ, ಡದಿಂದ ಡಮರುಗ, ಹಿಂದಿ ಮೇ ಡಮರು, ಇಂಗ್ಲಿಷ್ ಡಮರು, D A M A R U, ಇಂಗ್ಲಿಷಲ್ಲಿ ಡಮರು. ಢದಿಂದ ಢಕ್ಕೆ, ಢದಿಂದ ಢಕ್ಕೆ, ಹಿಂದಿಯಲ್ಲಿ ಢೋಲಕ್, ಇಂಗ್ಲಿಷಲ್ಲಿ drum, D R U M drum. ಣದಿಂದ ನೊಣ, ಣದಿಂದ ನೊಣ, ಹಿಂದಿಯಲ್ಲಿ ಮಕ್ಕಿ. ಇಂಗ್ಲಿಷಲ್ಲಿ house fly, H O U S E house, F L Y fly, house fly. ತದಿಂದ ತಬಲ, ತದಿಂದ ತಬಲ, ಹಿಂದಿ ಮೇ ತಬಲ, ಹಿಂದಿಯಲ್ಲಿ ತಬಲ. ಇಂಗ್ಲಿಷಲ್ಲಿ tabla, T A B E L A tabla. ಥದಿಂದ thermos, ಥದಿಂದ thermos, ಹಿಂದಿಯಲ್ಲಿ ಥರ್ಮಸ್. ಇಂಗ್ಲಿಷಲ್ಲಿ flask, F L A S K flask. ದದಿಂದ ದವತಿ, ದದಿಂದ ದವತಿ, ಹಿಂದಿಯಲ್ಲಿ ದವಾತ್, ಹಿಂದಿಯಲ್ಲಿ ಏನು ದವಾತ್. ಇಂಗ್ಲಿಷಲ್ಲಿ I N K ink, I N K ink. ಧದಿಂದ Dharani, ಧದಿಂದ ಧರಣಿ, ಹಿಂದಿಯಲ್ಲಿ ಧರಣಿ.
ಇಂಗ್ಲಿಷಲ್ಲಿ earth, E A R T H, earth. ನದಿಂದ ನವಿಲು, ನದಿಂದ ನವಿಲು. ಹಿಂದಿಯಲ್ಲಿ ಮೋರ್, ನವಿಲು ಹಿಂದಿಯಲ್ಲಿ ಮೋರ್ ಅಂತ ಹೇಳ್ತಾರೆ. ಇಂಗ್ಲಿಷಲ್ಲಿ peacock, P E A C O C K, peacock. ಪದಿಂದ ಪಕ್ಷಿ, ಪದಿಂದ ಪಕ್ಷಿ. ಹಿಂದಿ ಮೇ ಹಿಂದಿಯಲ್ಲಿ ಪಕ್ಷಿ ಅಂತ ಹೇಳ್ತಾರೆ. ಹಿಂದಿಯಲ್ಲಿ ಪಕ್ಷಿ, ಇಂಗ್ಲಿಷಲ್ಲಿ bird, B I R D, bird. ಫದಿಂದ ಫಲ, ಫದಿಂದ ಫಲ. ಹಿಂದಿಯಲ್ಲಿ ಫಲ್, ಇಂಗ್ಲಿಷಲ್ಲಿ fruits, F R U I T S, fruits. ಬದಿಂದ ಬಳೆ, ಬದಿಂದ ಬಳೆ. ಹಿಂದಿ ಮೇ ಚೂಡಿ, ಹಿಂದಿ ಮೇ ಚೂಡಿ. ಇಂಗ್ಲಿಷಲ್ಲಿ bangle, B A N G L E, bangle. ಭದಿಂದ ಭರಣಿ, ಭದಿಂದ ಭರಣಿ. ಹಿಂದಿ ಮೇ ಹಿಂದಿಯಲ್ಲಿ ಜಾರ್ ಅಂತ ಹೇಳ್ತೀವಿ. ಇಂಗ್ಲಿಷಲ್ಲಿ jar, J A R, jar. ಮಾದಿಂದ ಮನೆ, ಮಾದಿಂದ ಮನೆ. ಹಿಂದಿಯಲ್ಲಿ ಮಕಾನ್, ಮಾದಿ ಹಿಂದಿಯಲ್ಲಿ ಮಕಾನ್. ಇಂಗ್ಲಿಷಲ್ಲಿ house, H O U S E, house. ಯಾದಿಂದ ಯಕ್ಷಗಾನ, ಯಾದಿಂದ ಯಕ್ಷಗಾನ. ಹಿಂದಿಯಲ್ಲಿ ಯಕ್ಷಗಾನ್, ಇಂಗ್ಲಿಷ್ನಲ್ಲಿ Yakshagana, Y A K S H A, Yakshagana, G A A N A, Yakshagana. ರದಿಂದ ರಥ, ರದಿಂದ ರಥ. ಹಿಂದಿಯಲ್ಲಿ ರಥ್, ಇಂಗ್ಲಿಷಲ್ಲಿ chariot, C H A R I O T, chariot. ಲಾದಿಂದ ಲಡ್ಡು, ಲಾದಿಂದ ಲಡ್ಡು. ಹಿಂದಿಯಲ್ಲಿ ಲಡ್ಡು, ಇಂಗ್ಲಿಷಲ್ಲಿಯೂ ಸಹ laddu, L A D D U, laddu. ವಾದಿಂದ ವಜ್ರ, ವಾದಿಂದ ವಜ್ರ. ಹಿಂದಿಯಲ್ಲಿ ಹೀರಾ, ಇಂಗ್ಲಿಷಲ್ಲಿ diamond, D I A M O N D, diamond. ಶದಿಂದ ಶಂಖ, ಶದಿಂದ ಶಂಖ. ಹಿಂದಿ ಮೇ ಶಂಖ್, ಇಂಗ್ಲಿಷಲ್ಲಿ conch, C O N C H, conch. ಶದಿಂದ ಷಟ್ಕೋಣ, ಶದಿಂದ ಷಟ್ಕೋಣ. ಹಿಂದಿ ಮೇ ಷಟ್ಕೋಣ. ಹಿನ್ ಇಂಗ್ಲಿಷಲ್ಲಿ hexagon, H E X A G O N, H E X A G O N, hexagon. ಸದಿಂದ ಸರ್ಪ, ಸದಿಂದ ಸರ್ಪ. ಹಿಂದಿ ಮೇ ಸಾಂಪ್, ಹಿಂದಿ ಮೇ ಸಾಂಪ್. ಇಂಗ್ಲಿಷ್ನಲ್ಲಿ snake, S N A K E, snake. ಹಾದಿಂದ ಹಡಗು, ಹಿಂದಿಯಲ್ಲಿ ಜಹಾಸ್, ಇಂಗ್ಲಿಷಲ್ಲಿ ship, S H I P, ship. ಳದಿಂದ ನಳ, ಹಿಂದಿಯಲ್ಲಿ ನಳ, ಇಂಗ್ಲಿಷ್ನಲ್ಲಿ tap, T A P, tap. ಕ್ಷದಿಂದ ಕ್ಷತ್ರಿಯ, ಕ್ಷದಿಂದ ಕ್ಷತ್ರಿಯ, ಹಿಂದಿಯಲ್ಲಿ ಕ್ಷತ್ರಿಯ, ಇಂಗ್ಲಿಷ್ನಲ್ಲಿ soldier, S O L D I E R, soldier. ಜ್ಞಾದಿಂದ ಜ್ಞಾನ ಜ್ಯೋತಿ, ಜ್ಞಾದಿಂದ ಜ್ಞಾನ ಜ್ಯೋತಿ, ಹಿಂದಿ ಮೇ ಜ್ಞಾನ ಜ್ಯೋತಿ, ಇಂಗ್ಲಿಷ್ನಲ್ಲಿ ಜ್ಞಾನ, G N Y A N A, ಜ್ಞಾನ, Jyothi, J Y O T H I, Jyothi, Jnana Jyothi. So thank you ಮಕ್ಕಳೇ. ನಾವು ಆದಿಂದ ಜ್ಞಾವರೆಗೆ ನೋಡಿದ್ವಿ. ಮುಂದಿನ ತರಗತಿ ಒಳಗಡೆ ಬೇರೆ ವಿಷಯವನ್ನು ನೋಡೋಣ. ಧನ್ಯವಾದಗಳು.